ಹುಷಾರು ಕಣ್ಲ, ಹುಷಾರು. ಅಯ್ಯೋ, ನನಗೆ ಕೈ ಸರಿ ಬರ್ತೀಯೋ ಕಾಲು ಸರಿ ಬರ್ತೀಯೋ ಕಾಡಿ ಬಾಯೋ ಸರಿ ಬರಲ್ಲ, ಕೈಲಾಯ್ತಲ್ಲ ಇವು ಮಾತಾಡೋಕ್ಕೆ. ಅಯ್ಯೋ ಅಯ್ಯೋ ಅಯ್ಯೋ, ಮೆಲ್ಲಕಲ್ಲೋ ಮೆಲ್ಲಗೆ.
ಮಾಡ್ತೀನಿ ಗೌಡ್ರೆ, ಮಾಡ್ತೀನಿ, ಸುಮ್ಕಿರ್ರಿ. ಅದ್ಯಾಕೆ ತಲೆ ಕೆಡ್ಸ್ಕೊಂಡಿರಿ? ನಾನು ನಿಮ್ಮ ಕೈ ಕಾಲು ಬಾಯಿ ಎಲ್ವ ಸರಿ ಮಾಡಿ ನಿಮ್ಮನ್ನು ಮುಂಚಿನಗಿಂತ ಚಂದ ಓಡಾಡ್ಕೊಂಡಿರೋ ಮಾಡ್ಬಿಟ್ಟೇ ಹೋಗೋದು. ಸುಮ್ಕಿರಿ. ಹೊಸಿ ನೋಯ್ತದೆ, ಹೊಸಿ ಹೊಸಿ ತಡ್ಕೊಳ್ಳಿ.
ಅಯ್ಯೋ ಮೆಲ್ಲಕ್ ಕಣಪ್ಪ, ವಯಸ್ಸಾಗದೆ ನಮ್ಮ ಅಣ್ಣಂಗೆ ಸ್ಯಾನೆ ನೋವು ಮಾಡ್ಬೇಡ, ಜೀವ ತಡಿಯಕ್ಕಿಲ್ಲ. ಅವ್ನು ಯಾವತ್ತುವೇ ಸ್ಯಾನೆ ನೋವು ತಿಂದವನಲ್ಲ. ಅಂಥದ್ರಾಗೆ ನೀನು ಹಂಗೆ ನೋವಾಗಿರೋ ಕೈಯ ಹಿಂಗೆ ಅಮ್ಕಿದ್ರೆ ತಡ್ಕೊಂಡಾನೆ. ಒಸಿ ಮೆಲ್ಲಗೆ ಮಾಡಪ್ಪ. ಇನ್ನು ಒಸಿ ಎಣ್ಗಿಣ್ಣೆ ಬೇಕಾದ್ರೆ ಈಸ್ಕೊ, ಮೆಲ್ಲಗೆ ಉಜ್ಜಪ್ಪ.
ಅವರೇ ನನ್ನ ಮ್ಯಾಲ್ ಗುಜ್ಜಿದ್ರೆ ನಿಮ್ಮ ಅಣ್ಣಾರ್ಗೆ ಹುಷಾರಾಗೋದು ಬೇಡವೇ? ಹೊಸಿ ತಡ್ಕೊಳ್ಳಿ. ಬೀರ್ ಮಾಡಬೇಕು, ಅವರು ಎದ್ದು ಓಡಾಡ್ಬೇಕು ಅಂದರೆ ನೋವು ತಡಿಲೇಬೇಕು. ಅವ್ರಿಗೆ ನೋವು ಆದ್ಮ್ಯಾಕೆ ಆ ನೋವಿಗೆ ಹಿಂಗೇನಾರ ಹಚ್ಚಿ ಅಲ್ವಾ ಬಿಡಿಸ್ಬೇಕು. ಸುಮ್ಕೆ ಚುಮ್ಮಂತ್ರ ಕಳಿ ಮಾಡೋಕ್ಕಾಗತ್ತೆ? ನಾನು ನಿಮ್ಮ ಹತ್ರ ಎಣ್ಣೆ ಇಸ್ಕೊಳಗೆ ನಾನು ಯಾಕೆ ಕುತ್ಕೊಬತ್ತಿದ್ದೆ? ಈ ಎಣ್ಣೆ ಬ್ಯಾರೆ, ಸುಮ್ಕಿರಿ. ನೀವೇನು ತಿಳ್ಕೊಂಡಿದ್ದೀರಿ ಅವರೇ? ನಾನು ಕೈ ಇಟ್ಟರೆ ಆಗದಿರೋ ಕೆಲಸವೇ ಇಲ್ಲ. ಈ ನೋವು ಇಂಥದ್ದು ಎಷ್ಟು ನೂರು ನೂರು ಜನದ ಮೇಲೆ ತೆಗೆದ್ಬಿಟ್ಟಿವ್ನಿ. ಕೆಲವರು ಗಟ್ಟಿಯಾಗಿ ಕೂತಿರ್ತಾರೆ, ಕೆಲವ್ರುಗಳು ಅಂತಾರೆ. ಎಷ್ಟೋ ವಾಸಿ ನಮ್ಮ ಜಮೀನ್ದಾರು ಗಟ್ಟಿಯಾಗಿ ತಡ್ಕತಾವ್ರೆ. ನೀವು ಅಷ್ಟೇ ಧೈರ್ಯ ಕೊಡ್ಬೇಕು. ಹಂಗೊಬ್ಬೊಬ್ಬ ಅಂದರೆ ಅವ್ರು ಗಾಬರಿಲಿರ್ತಾರ, ಇನ್ನೂ ದುಃಖ ಶುರುವಾಗೋಯ್ತದೆ. ನೀವು ಆಯ್ತದೆ ತಡ್ಕ ತಡ್ಕ ಅಂದರೆ ಅವ್ರು ಗಟ್ಟಿಯಾಗಿರ್ತಾರೆ. ಆವಾಗ ನೋಡ್ರಿ, ನಾವು ನರವ ಎಳ್ದು ಕುಂಡಿಸಿದ್ರೆ ಅಚ್ಚುಕಟ್ಟಾಗಿ 15 ದಿವ್ಸಕ್ಕೆ ಹಾಕೋ ವಾರದಲ್ಲಿ ಆಗೋಯ್ತದೆ.
ಏನೋ ಯಪ್ಪ, ನಿನ್ನ ಕಾಲಿಗೆ ಬಿದ್ದೇನು, ನಮ್ಮ ಅಣ್ಣನ ಹುಷಾರು ಮಾಡ್ಬಿಡು. ನನಗೆ ಮನ್ ಕಡೆ ಕೊಂದಿಗ್ಲಾರೆ, ಇವನ್ನ ಬಿಟ್ಟು ಹೋಗಕ್ಕಾಗ್ದಿರಾ ಇಲ್ಲೇ ಕೂತೀವ್ನಿ.
ಹುಷಾರು ಕಳ್ಳ, ಹುಷಾರು. ಓ ಭಾಳ ಹುಷಾರು, ಹೇಳ್ಬಿಡಲ್ಲ, ಹೆಂಗ ನಿದ್ದೆ ಮಾಡೋಣ ಅದಕ್ಕೆ.
ಅಯ್ಯ ಅಯ್ಯ ಅಯ್ಯ, ಇದೇನು ಗೌಡ್ರೆ, ನೀವೇ ಎಲ್ಲ ನೋವು ತಡೆದು ತಿಂದಿರೋರೇ ಹಿಂಗೆ ಆಡೋದು ಹೆಂಗೆ? ಹಾಂ, ಒಸಿ ತಡ್ಕೊಳ್ಳಿ. ನಾನು ನಿಮಗೂ ಸಾರ್ಗಲ್ವೇ ಮಾಡ್ತಿರೋದು. ನಿಮ್ಮನ್ನು ಬಿರ್ನು ಹುಷಾರು ಮಾಡಲಿಲ್ಲ ಅಂದರೆ ನಿಮ್ಮ ಅಳಿಯಂದ್ರು ಅದು ಸತಿ ಸ್ವಲ್ಪ ನನ್ ಬಿಟ್ಟಾರೆ. ಮೊದಲು ಹೇಳೋರೆ, 2 ತಿಂಗಳು ಮಗನೇ, ನಮ್ಮ ಮಾವು ಸರಿ ಹೋಗ್ಲಿಲ್ಲ ಅಂದರೆ ನೀ ನಮಗೆ ಸರಿಗಿರಕ್ಕಿಲ್ಲ ಅಂತವ. ಮಾಮಿಗೆ ಯಾಕೆ ಬೇಕು? ಅದಕ್ಕೆ ಆದಷ್ಟು ಬಿರ್ನು ಸರಿ ಮಾಡ್ಬಿಡೋಣ ಅಂತ ಮೊದಲೇ ಆಯ್ಕೊಂತೀನೋ ಕೋಳಿ ಕಾಲು ಮುರ್ಕೊಳಂಗೆ. ನಾನು ಹೋಗಿ ದೊಡ್ಡವ್ರ ಸವಾಸದಲ್ಲಿ ಅದ್ರಲ್ಲಿ ನಿಮ್ಮ ಅಳಿಯನ್ ಸಿಟ್ಟಾಗಿ ಕೇಳಿವ್ನಿ ಅಪ್ಪ, ಬೇಡ ನನಗೆ.
<laughs> ಅಯ್ಯೋ ಯಪ್ಪ, ಸುಮ್ಕಿರು, ಯಾಕೆ ಭಯ ಬಿದ್ದಿ? ನಮ್ಮ ಹುಡುಗ ಹಂಗೆ ಅವಸಿ ಹೊಲ್ಟು, ಆದ್ರೆ ಒಳ್ಳೆ ಮನ್ಸ್ಕನಪ್ಪ. ಓ, ಅವ್ರ ಮಾವ ಅಂದರೆ ಸ್ಯಾನೆ ಪಿರುತಿ ಅವನಿಗೆ, ಅದಕ್ಕೆ ಹಂಗೆ ಹೇಳೋನಿ. ಅವ್ರ ಮಾವು ನಿಂಗಿರೋದು ನೋಡೋಕ್ಕಾಯ್ತಿಲ್ಲ ಅವ್ನ ಕೈಲಿ. ಈಗ ನೀನು ಸಿಕ್ಕಿದೆ ಅವನಿಗೆ ಎಷ್ಟು ಸಂತೋಷ ಆಗದೆ. ಅದಕ್ಕೆ ಆದಷ್ಟು ಬೇಗ ಹುಷಾರು ಮಾಡಲಿ ಅಂತ ಹಂಗಂದವನಿ. ಎದುರ್ಕೋಬೇಡ, ಬೇಜಾರು ಮಾಡ್ಕೋಬೇಡ, ಅವ್ನು ಕೆಟ್ಟವನಲ್ಲ. ನೀನೇನಾರ ಅವ್ರ ಮಾವನ್ನ ಅಚ್ಚುಕಟ್ಟಾಗಿ ರೆಡಿ ಮಾಡ್ಕೊಟ್ಬಿಡು. ಎಲ್ಲಿರೋದು ಏನು ಅಂತ ನೋಡಕ್ಕಿಲ್ಲ, ಎಷ್ಟಿದೆ ಅಂತ ನೋಡೋಕ್ಕಿಲ್ಲ, ಎತ್ತು ಕೊಟ್ಟೆ ಬಿಟ್ಟಾನು. ನೀ ಹತ್ರ ಲೆಕ್ಕಕ್ಕೆ ಔಷಧಿ ಮಾತಾಡಿರ್ಬೋದು, ಅರೆ ಅವ್ರ ಮಾವ ಸರಿ ಮಾಡ್ಕೊಟ್ಬಿಟ್ರೆ ಅವ್ನ ಕೈಲಿರೋದೆಲ್ಲ ಕೊಟ್ಬಿಟ್ಟನು. ಅಂತ ಹುಡುಗ ಸ್ಯಾನೆ ಒಳ್ಳೆಯವನು, ನೋಡೋಕೆ ಹೊಲ್ಟು. ಏನು ಮಾಡ್ತೀವಿ, ಈಗಿನ ಕಾಲದಲ್ಲಿ ಹಂಗಿಲ್ಲ ಅಂದರೆ ಸದರ ತಿಳ್ಕೊಬಿಡ್ತಾರೆ ಅಷ್ಟೇ. ಆ ಹುಡುಗನ ಹಂಗೆ ತಪ್ಪು ತಿಳ್ಕೊಬೇಡ, ಒಳ್ಳೆಯವನು.
ಇಲ್ಲ ಬಿಡ್ರವ, ತಪ್ಪು ತಿಳ್ಕೊಳ್ಳೋ ಅಂಥದ್ದು ಎಂಥದ್ದು.
ಅಣ್ಣ ಅವ್ರು ಕಂಡ್ರೆ ನಮಗೆ ಸ್ಯಾನೆ ಪ್ರೀತಿ ಗೌರವ. ಕೇಳ್ಪಟ್ಟಿವ್ನು ಬಿಡ್ರಿ, ಹಳೆ ಊರು ಹಸೂರಲ್ಲೆಲ್ಲವ ಅಣ್ಣವ್ರ ಬಗ್ಗೆ ಸ್ಯಾನೆ ಒಳ್ಳೆ ಮಾತದೆ ಕಣ. ಓ, ಅವ್ರಿಗೆ ಹಳೆ ಊರ್ದೇ ಹೆಣ್ಣಂತೆ, ಅಲ್ಲುವೇ ಇವ್ರ ಬಗ್ಗೆ ಒಳ್ಳೇದೇ ಹೇಳೋರು. ಹ್ಞೂ, ನನ್ನ ಅದು ಅಲ್ದೆಯಾ ಸಿದ್ದಪ್ಪ ಕರ್ಕ ಬರುವಾಗ್ಲೂ ಜಮೀನ್ದಾರು ಅಂತ ಹೇಳಿಲ್ಲ, ಹಿಂಗೆ ಸತೀಸಪ್ಪ ಅಂತ ಒಬ್ರು ಅವರೇ ಅಂದ. ನಾನು ಯಾರಪ್ಪ ಅಂದ್ಕೊಂಡು ಬಂದೆ, ಆಮೇಲೆ ಗೊತ್ತಾಯ್ತು, ಕೇಳಿದ್ದೆ ನೋಡಿರ್ಲಿಲ್ಲ ಅದು ಯಾರು ಅಂತವ. ಅವ್ರ ಬಗ್ಗೆ ನಂಗೆ ಎರಡೊಂದು ಮಾತಿದ್ದಿದ್ರೆ ಸತ್ವಾಗ್ಲೂ ಇವ ಈಗಲೂ ಇನ್ನೂ ಮೂರಾಳು ಕಾಯ್ತವ್ರ ಮಂತವ, ಹೋಗಿ ಔಷಧಿ ಹಚ್ಬೇಕು. ನಾನು ಆ ಕೆಲಸ ಎಲ್ಲ ಬಿಟ್ಟು ಯಾಕೆ ಇಲ್ಲಿ ಓಡ್ಬತ್ತಿದ್ದೆ ಹೇಳ್ರಿ? ನಾಲ್ಕು ಜನಕ್ಕೆ ದೇವ್ರದವರು ಅವ್ರು ಚಂದಾಕಿರಿ, ಇನ್ನಾಲ್ಕು ಜನ ಚಂದಾಕಿರ್ತಾರೆ. ಅಂಥವ್ರನ್ನ ಫಸ್ಟು ಸರ್ ಮಾಡೋಣ ಅಂತೇಳಿ ಬಿರುನ್ ಬಂದೀವ್ನಿ. ಇಲ್ಲಾಂದ್ರೆ ಜಪ್ಪಿಂದ್ರು ನಾನು ಯಾರ ಮತ್ತಕ್ಕೆ ಹೋಗೋನಲ್ಲ, ನಮ್ಮ ಮತ್ತಕ್ಕೆ ಬರ್ರಿ ಅಂತೀನಿ. ಇವರು ಸತೀಶಣ್ಣ ಜಮೀನ್ದಾರು ಅನ್ನೋದಕ್ಕೆ ಇಲ್ಲಿ ಗಂಟ ದಿವಸ ಔಷಧಿ ಹೊತ್ಕೊಂಡು ಓಡ್ಬತ್ತೀನಿ. ಅದು ಅಲ್ದೆಯ ನಾನು ಹುಡುಕದೇ ಇರೋ ಔಷಧಿಗಳೇ ಇಲ್ಲ, ಅಂತೆಂತ ಹುಡುಕಿ ಆಗ್ತಾಯಿವನಿ ಗೊತ್ತೇ. ನೀವು ನೋಡ್ತೀರಿ, ನೀವೇ ಆಮೇಲೆ ನೆನ್ಸ್ಕೊತೀರಿ, ಇನ್ಯಾರಿಗಾರ ಬೇಕಾದ್ರೆ ನನ್ನ ಹೋಗು ಇಂಥತ್ತಕ್ಕೆ ಅಂತ ಅಡ್ರೆಸ್ ಹೇಳಿ ಕಳಿಸ್ತೀರಿ. ಹಂಗೆ ಹುಷಾರು ಮಾಡ್ತೀನಿ. ಈ ವಿದ್ಯೆ ಇವತ್ತಿನ ಕಾಲದಲ್ಲ ಕಣವ, ಅವು ನಾವು ತಾತ ಮುತ್ತಾತಿನ ಕಾಲದ ಬಂದದ್ದು. ಇದನ್ನು ನಾವು ಹಂಗೆ ಸುಲಭವಾಗಿ ಮರೆಯೋಕ್ಕೂ ಹಾಕಿಲ್ಲ, ಬಿಡೋಕ್ಕೂ ಹಾಕಿಲ್ಲ. ನಾವು ಅಂತೆ ಸ್ಯಾನೆ ಇದ್ರೊಳಗೆ ಪಳಗಿರೋರು. ಏನು ಚಿಂತೆ ಮಾಡಬೇಡ್ರಿ, ನಾವು ಸಂದಾಕ ಮಾಡ್ಕೊಳ್ತೀವಿ. ನಮ್ಮ ಕುಲ್ಕಸ್ಬು ಇದು ಓದ್ತೀವೋ ಬಿಡ್ತೀವೋ ಕಾಣೆ, ಕುಲ್ಕಸ್ಬು ಮಾತ್ರ ಬಿಡೋಕ್ಕಿಲ್ಲ. ನನ್ನ ಮಕ್ಕಳು ಓದ್ತಿದ್ರು ಈ ಕಸ್ಬ ನಾನು ಅವ್ರಿಗೆ ಕಳ್ಸಿಕೊಟ್ಟೆಯೇ ಹೋಗೋದು. ಹಂಗೆ ನಾಲ್ಕು ಜನಕ್ಕೆ ಈ ವಿದ್ಯೆಗಳು ಬೇಕಾಯ್ತವ ಕಣವ. ನಮಗೆ ಅಂತ ನಾವು ಮಾಡ್ಕೊಳಕ್ಕಿಲ್ಲ, ಹೊಟ್ಟೆಪಾಡಿಗೆ ಅಂತ ಮಾಡೋಕ್ಕಿಲ್ಲ. ನಾಲ್ಕು ಜನಕ್ಕೆ ಒಳ್ಳೇದಾಯ್ತದೆ, ನಾಲ್ಕು ಜನಕ್ಕೆ ಕಣ್ಣೀರು ಒರ್ಸ್ದಂಗಿರ್ತದೆ. ಅದಕ್ಕೆ ಈ ಕುಲ್ಕಸ್ಬು ಬಿಡಬಾರ್ದು ಅಂತ ಕಲಿತೀವಿ. ನಮ್ಮ ತಾತ ಅದೇ ಹೇಳಿ ಸತ್ತಿರೋದು, ನೀವೇನಾರ ಮಾಡ್ಕೊಳ್ಳಿ ಹೊಟ್ಟೆಪಾಡಿಗೆ, ಆದರೆ ಈ ಕುಲ್ಕಸ್ಬು ಮಾತ್ರ ನಡ್ಸ್ಕೊತಾ ಹೋಗ್ರಿ, ಅದಕ್ಕೆ ಮೇಲೆ ನೀವೇನಾರ ಕಲ್ತ್ಕೊಳ್ಳಿ ಮಾಡ್ಕೊಳ್ಳಿ, ಬೇಡ ಅನ್ನಕ್ಕಿಲ್ಲ. ಇದನ್ನ ಮರಿಬ್ಯಾಡ್ರಿ ಅಂತ ಹೇಳ್ಬಿಟ್ಟು ಹೋಗೋಣ. ನಾವು ಹಂಗೆ ನಡ್ಕೊಂಡು ಹೋಗ್ತಾಯಿವಿ.
ಹ್ಞೂ ಕಣಪ್ಪ, ನೀನು ಹೇಳೋದಿಟ ಯಾವತ್ತುವೇ ಕುಲ್ಕಸ್ಬಾ ಮರಿಬಾರ್ದು ಕಣು. ಅದು ದ್ಯಾವ್ರು ಕೊಟ್ಟ ಕಲೆ ವಿದ್ಯೆ ಅಂತ ಮರ್ತ್ರೆ ದ್ಯಾವ್ರ ಮಚ್ಚನೆ. ಅವನು ಇಂಥವ್ರಿಗೆ ಇಂಥದೆಯಾ ಅಂತ ಹೆಂಗೆ ಅವ್ನು ಯೋಚನೆ ಮಾಡಿಕೊಟ್ಟವನು ಅಂತ ನಾವು ಕಡ್ಗಣ್ಸುರೆ ತಪ್ಪಲ್ವೇ? ಹಂಗೆ ಮಾಡಬಾರ್ದು, ಮಾಡ್ಕೊಂಡು ಹೋಗ್ಬೇಕು. ಮನೆದೇವ್ರು ಬಿಡೋಕ್ಕಾಗತ್ತೆ, ಹಂಗೆ ಕುಲ್ಕಸ್ಬು ಬಿಡೋಂಗಿಲ್ಲ. ಎಲ್ಲ ಅವ್ರವ್ರಿಗೆ ಏನೇನು ಕೊಟ್ಟನೋ ಆ ಕಾಯ್ಕವ ಇಲ್ಲಿದ್ದಂಗೆ ನೆಟ್ಟಿಗೆ ನುಡ್ಸಿ ಹೊಂಟ್ಬಿಡ್ಬೇಕು. ಕಳ್ಸೋನೇ ಕರ್ಕತಾನೆ ಮ್ಯಾಲಕ್ಕೆ. ಅಲ್ಲಿ ಗಂಟ ನಾವೇನು ಮಾಡಬೇಕು? ಅವ್ನು ಕೊಟ್ಟ ಈ ಕ್ಯಾಸ್ಗಳ ಅಚ್ಚುಕಟ್ಟಾಗಿ ನಿಭಾಯಿಸ್ಬೇಕು. ಆವಾಗಲೇ ಬಂದ್ಕು ಇದಕ್ಕೂ ಓದ್ಕುವೆ ಮರ್ಯಾದೆ. ಒಳ್ಳೆ ಕೆಲಸ ಮಾಡ್ತಿ, ದುಡ್ಡುಗೆ ಅಂತಲ್ಲ. ಹಿಂಗೆ ನಾಲ್ಕು ಜನ ನೋವಲ್ಲಿದ್ದಾಗ ಕಣ್ಣೀರು ಒರೆಸ್ತಿಯಲ್ಲ, ಅದು ನಿನಗೆ ಒಳ್ಳೇದಾಯ್ತು, ನಿನಗೂ ನಿನ್ನ ಮಕ್ಳಿಗೆ ಬಿಡು. ಯಾರು ಏನೇ ಕೆಲಸ ಮಾಡ್ಬೋದು, ದುಡ್ಡುಗೋಸ್ಕರ ಒಂದು ಕೆಟ್ಟದ್ದು ಮಾಡ್ತಾರೋ ಇನ್ನೊಂದು ಮಾಡ್ತಾರೋ ಅದು ಬ್ಯಾರೆ. ಅರೆ ನೀವು ಮಾಡ್ತೀರಲ್ಲ, ಓ ಅದೇ ಹೆಂಗೋ ಈ ಪೇಟೆ ಡಾಕ್ಟ್ರು ಕೆಲಸವೇ ನಿಮ್ಮದುವೆ, ಜೀವ ಉಳಿಸೋರು ವೈದ್ಯೋ ನಾರಾಯಣೋ ಹರಿ ಅಂತವ.
ಹೂ ಕಣ್ರವ, ನಮ್ಮವನು ಇದೇ ಇದೇ ಹೇಳ್ತಿದ್ಲು.
ಹ್ಞೂ ಕಣಪ್ಪ, ಎಲ್ಲರೂ ಹಂಗೆ ಹೇಳೋದು. ತಾಯಿರೋ ಮಕ್ಳಿಗೆ ಮಂತನದ ಮರ್ಯಾದೆ, ಕುಲ್ಕಸ್ಬು ಇವೆಲ್ಲ ನಡ್ಸ್ಕೊಂಡು ಹೋಗ್ರಿ ಅಂತಲೇ ಹೇಳೋದು. ನಾನುವೇ ನನ್ನ ಮಗ ನಾಗರಾಜ ಅವನಲ್ಲ, ನಾಗರಾಜ ನೀನು ನೋಡಿಲ್ಲ, ನನಗೊಬ್ಬ ಮಗ ಅವ್ನು ನಾಗರಾಜ ಅಂತವ. ಅವನಿಗೂ ನಮ್ಮ ಕುಲ್ಕಸ್ಬೆ ನೋಡು, ನಮ್ದು ಬೇಸಾಯ ವ್ಯವಸಾಯ, ನೇಗ್ಲಿಡ್ದ ಹೊಲ ಉಳ್ದ, ಅದು ನಮ್ಮ ಕುಲ್ಕಸ್ಬು. ಅದನ್ನ ಮಾಡು ಅಂತವ. ನನ್ನ ಮಗ ಈಗಲೂ ಬೆಳಿಗ್ಗೆದ್ರೆ ಒಟ್ಕೊಂತಾನೋ ಇಲ್ವೋ, ಫಸ್ಟು ಸ್ನಾನ ಮಾಡ್ಕೊಂಡು ಅಣಿಗೆ ವಿಭೂತಿ ಪಟ್ಟೆ ತಿಕ್ಕಂಡ ಅಂದರೆ ಫಸ್ಟ್ ನಮಸ್ಕಾರ ಮಾಡೋದ್ಯಾ ನೇಗಿಲ್ಗೆ. ಓ, ಅದು ನಮ್ಮ ಕುಲ್ಕಸ್ಬು.
ಒಳ್ಳೇದು ಕಣ್ರವ, ಒಳ್ಳೇದು. ಹಂಗೆ ರೈತ ಬದುಕಬೇಕು, ಅವ್ನು ಬದುಕ್ರೆ ದೇಶ ಬದುಕೋದು. ಆಮೇಲೆ ಉಳ್ದವ್ರು ಎಲ್ಲ ನಾವು ನೀವು ಎಲ್ಲರೂ ಸೇರಿ ಬದುಕೋದು. ರೈತ ಬದುಕ್ಬೇಕು ಚಂದಾಕಿ. ಇವ ಇದು ನೀವಿದ್ದೀನಿ, ಒಸಿ ಬಿಸಿನೀರು ತಂದು ಕೊಟ್ಬಿಡ್ರಿ. ಹಂಗೆ ಸಾಕ ಕೊಟ್ಬಿಟ್ಟು ಇವತ್ತಿನ ಸಾಕು, ನಾನು ಹೊಂಟೆ. ನಾಳೆ ಬರೋದಕ್ಕೆ ನೋಡೋಣ. ಬಾಯಿಗೂ ಎಲ್ಲ ಸರಿ ಮಾಡೀನಿ. ನಾಳೆಗೆ ಒಂದು ತಾವು ಬರ್ತದೆ ಅಂತ ಮನ್ಸು ಹೇಳ್ತಾ ಇದೆ.
ಹ್ಞೂ ಕಣಪ್ಪ, ಆಯಿತು. ಬಿಸಿನೀರು ಬೆಚ್ಚಗಿರ್ಲೋ ತಣ್ಣಗಿರ್ಲೋ?
ಒಸಿ ಉಗುರು ಬೆಚ್ಚಗಿರಿ ಕಣವ್ವ. ಆಮೇಲೆ ಆ ಲೇಪನ ಕೊಟ್ಟನಲ್ಲ ಆಗ್ಲಿ, ಅದನ್ನ ರಾತ್ರಿಗೆ ಊಟ ಆದ್ಮೇಕೆ ನಾಳೆಗೆ ಬೆಳಿಗ್ಗೆಗೆ ಎಲ್ಲ ತಿನ್ಸ್ಬಿಡ್ರಿ.
ಹ್ಞೂ ಹ್ಞೂ ಕಣಪ್ಪ, ನೀ ಹೇಳ್ದಂಗೆ ಆಗಲಿ, ತಿನ್ನಿಸ್ತೀನಿ. ಇರು, ಬಿಸಿನೀರು ತಂದೇನು. ಅದಾ ವಾಗೋಲೆ ಮೇಲೆ ಆಗಲೇ ಇಕ್ಕಿದ್ದೆ, ನೀನು ಕೇಳ್ತಿಲ್ಲ ದಿವಸ ಬಂದಾಗ ಹೋಗಿ ದಾಬ್ರಿಗೆ ಬಿಟ್ಕೊಬತ್ತೀನಿ. ಹಂಗೆ ಕೂತ್ಕೊ, ಕಾಪಿ ಮಾಡ್ಕೊಂಬಂದೇನು.
ಬರೇ ಅದೆಲ್ಲ ಆಮೇಕೆ, ಫಸ್ಟ್ ಬಿಸಿ ಕೊಡ್ರಿ. ಇದು ನೀವು ತಕ್ಷಣ ನೋವು ಇರ್ತದಲ್ಲ, ಬಿಸಿನೀರು ಶಾಖ ಕೊಡಲಿಲ್ಲ ಅಂದರೆ ಆ ನೋವಿಗೆ ನಿದ್ದೆ ಬರೋಕಿಲ್ಲ ರಾತ್ರಿಗೆ. ಬೇರೆ ಬಿಸಿ ತರೋಗ್ರಿ.
ಓಹೋ, ಬಿರ್ನಿ ಇಷ್ಟು ಬೇಗ ನೆನಪಾಗ್ಬಿಟ್ಟಿದೀವಿ ಎಂಡ್ರು ಮಗಳು ನಿಮಗೆ. ಇದ್ಯಾಕೆ ಸಸಿ ಹಿಂಗಂತ್ಯಾ? ಈಗೇನಾಗೋಯ್ತೆ? ಒಂದೆರಡು ದಿವಸ ಕೆಲ್ಸಿತ್ತಪ್ಪ, ನಾನು ಫೋನ್ ಮಾಡಿ ಹೇಳಿದ್ದೆ ತಾನೇ. ಹೇಳ್ತೀರಿ ಹೇಳ್ತೀರಿ, ಕೇಳೋರಿದ್ರೆ ಹೇಳ್ದಿರ ಏನು ಮಾಡಿರಿ ಹೇಳಿ? ನಾವೇ ಅಪ್ಪನ ಮನೆಗೆ ಬಂದು ಬಿದ್ದಿದ್ದೀವಿ ಅಂತ ಹೇಳಿ ನಿಮಗೆ ತೀರ ನೋಡಬೇಕು ಅನ್ನೋ ಮನಸ್ಸೇ ಇಲ್ಲ ಕಣ್ ಹೇಳಿ. ಇನ್ನೊಂದೆರಡು ದಿವಸ ನೋಡ್ತಿದ್ದೆ, ಬರಲಿಲ್ಲ ಅಂದಿರೆ ಮಗ ಎತ್ಕೊಂಡು ನಾನೇ ಬರ್ತಿದ್ದೆ. ನಾನು ನೋಡಿ ನೋಡಿ ಸಾಕಾಯ್ತು, ಬರ್ತಾರೆ ಬರ್ತಾರೆ ಅಂತವ. ಬರೋದೇ ಬೇಡವೆ ಆಸಾಮಿ, ಏನು ಮರ್ತೇ ಬಿಡನೆ. ಆ ಎಳೆ ಮಗ ಕಟ್ಕೊಂಡು ನಾನು ಇಲ್ಲೊಬ್ಳಿದ್ದೀನಿ ಅನ್ನೋದ. ಯಾಕೆ ಇಷ್ಟೊಂದು ಸಿಟ್ಟು ಮಾಡ್ಕತಿ? ಈಗ ನಿನ್ಗೆ ಏನು ಮಾಡಬಾರ್ದು ಮಾಡೀವ್ನಿ, ಬಂದಿಲ್ವೇ? ನಿಂಗೇನು ಬೇಕಾರುವೆ ಫೋನ್ ಮಾಡು ಅಂತ ಹೇಳಿದ್ದೆ ತಾನೇ. ಸುಮ್ಕೇರು, ನಿಮ್ಮ ಅಪ್ಪನ ಮನೇಲಿ ಇದ್ಕೊಂಡು ಇಷ್ಟೊಂದು ಜೋರಾಗಿ ಮಾತಾಡಿದ್ರೆ ಅವರೆಲ್ಲ ಏನು ಅನ್ಕೊಂಡಾರು? ಅನ್ಕೊಳ್ಳೋದೇನು, ಅನ್ಕಂಡೇ ಇರ್ತಾರೆ. ಕರ್ಕೊಂಬಂದು ಇಲ್ಲಿ ಬಿಟ್ಬಿಟ್ಟು ಕಷ್ಟ ಸುಖ ಕೇಳ್ದಿರಾ ಅಲ್ಲ ಅವರಪ್ಪ ಅವರ ಮಾವ ಅಂತೇಳಿ ಕೂತವನೆ ಅಂತ. ಸಸಿ ನೀನು ಹಿಂಗೆಲ್ಲ ಮಾತಾಡ್ತೀಯ ಅನ್ಕೊಂಡಿಲ್ಲ, ಏನಕ್ಕೆ ಹಿಂಗೆ ಮಾತಾಡ್ತಿ? ಮಗ ಮನೆ ಕಂಡದೆ, ಸುಮ್ಕಿರು. ಮಗ ಮನೆ ಕತ್ತದೆ, ಮಗಿಗೆ ಇನ್ನೊಂದು 15 ದಿವಸ 3 ತಿಂಗಳಾಯ್ತು, ಬಾಣ್ತನ ಮುಗಿಸ್ಕೊಂಡು ಕರ್ಕೊಂಡೋಗ್ಬೇಕು. ಅಂಥದ್ರಲ್ಲಿ ಈಗ ಈ ಕಳ್ಳಾಟಗಳು ಇಲ್ಲಿಗೆ ಬರ್ದಂಗೆ ವಾರ ಆದ್ರೂ ಅಲ್ಲಿ ಸೇರ್ಕೊಂಡ್ರೆ ಏನು ಅನ್ಕೋಬೇಕು? ಒಂದು ಹುಷಾರಿಲ್ಲ, ಏನು ಎತ್ತ ಹೋಗೋಣ ನೋಡೋಣ ಅನ್ನೋದು ಬೇಡವಾ? ಏನು ಬೇರೆಯವರಾಗಿದ್ದೀವಿ, ಇಲ್ಲಿಂದ ಇಲ್ಲಿಗೆ 5 ನಿಮಿಷದ ದಾರಿಗೆ ಬರೋಕ್ಕಾಗಲಿಲ್ಲ ಅಂದರೆ ನಿಮಗೆ ಮನೆಯಾಗೆ ಹಸಿ ತತ್ತೆ ಇರಲಿಲ್ವ ಮಾಡೋಕ್ಕೆ? ಮಾವೇನು ನೋಡ್ಕೊಂಡೆ ಕೂತ್ಬಿಟ್ಟಿದ್ರೆ ಒಂದ್ಗಳಿಗೆ ಬಂದು ಹೋಗಿದ್ರೆ?
ಸಸಿ ಸುಮ್ಕಿರು, ಈಗೇನು ಹಿಂಗಾಡ್ತಿದ್ದಿ? ನೀನೇ ನಿಮ್ಮ ಅಪ್ಪನ್ನ ಹೋಗಿ ನೋಡ್ಕಬಾ, ಅವ್ರಿಗೆ ಸಹಾಯ ಮಾಡು ಅಂತ ಕಳಿಸ್ತಂತೆ. ಈಗ ನೋಡಿದ್ರೆ ಹಿಂಗಾಡ್ತಿದ್ಯಲ್ಲ. ಕಳಿಸ್ದೆ, ಇನ್ನೇನು ಮಾಡೋಣ? ನೀವು ನಮ್ಮನ್ನು ಮರ್ತೋಗಿದ್ದೀರೋ ಏನೋ, ಗ್ಯಾಪಿಸ್ಬಿಟ್ಟು ಬರ್ರಿ ಅಂತ ಹೋಗಿ ಕಳಿಸಿದೆ. ನಾನೆಲ್ಲರ ಮರ್ಯಾದುಂಟೆ? ಮಾವ ಏನು ವಿಸಿದಾಗ ನೀನು ಇಷ್ಟು ಸಿಟ್ಟು ಮಾಡ್ಕೋತೀಯ? ನಾನು ಬೇರೆ ವಿಸಿಕ್ಕಾಗಿರೋ ಇಷ್ಟು ದಿವಸ ಅಲ್ಲಿದ್ದಾರೆ ಇರ್ತೀನಿ. ನನ್ನ ಮಾವ ಹಿಂಗೋಸ್ಕರ ಅಲ್ವೇ ಇದ್ದಿದ್ದು. ಮಾವ ಹಿಂಗೆ ನೋವು ಹತ್ತದು ಇಳ್ಸೋದು, ಅತ್ತೆ ಕೈಲಿ ಆಗಕ್ಕಿಲ್ಲ, ಒಬ್ಳೆಯಾ, ಔಷಧಿ ಕೊಡೋರು ಬೇರೆ ಸಿಕ್ಕಿರ್ಲಿಲ್ಲ. ಹಿಂಗಾಗಿ ಅದೇ ಟೆನ್ಷನ್ ಆಗಿದ್ದೆ. ಅದು ಅಲ್ಲದೆ ನಿಂಗೆ ಗೊತ್ತೇ, ಮನೆ ಹತ್ರ ನಾನು ಗಿಡಗಳ. ಸಾಕು ಸುಮ್ ಕೂತ್ಕೊಳ್ಳಿ. ಇವಾಗ ತಿಪ್ಪೆ ಸಾಸಕ್ಕೆ ಏನೇನೋ ಮಾತಾಡಬೇಡ್ರಿ ಕಣ ನೀವು. ನನ್ನ ಮಾತು ಪೂರ್ತಿ ಕೇಳು ಸಸಿ. ಅವಾಗ ನೋಡಿದ್ರೆ ಮಗಿಗೆ ಹುಷಾರಿಲ್ಲದೆ ಇಂಜೆಕ್ಷನ್ ಕೊಡ್ಸಿಲ್ಲ, ಹಂಗುವೆ ಪವಿ ಹುಡಿಕತ್ತೀನಿ ಅಂತ ಹೇಳಿ ಹೊಂಟ್ಬಿಟ್ರಿ. ನಾನು ಒಬ್ಬಳೇ ಮಗ ಎತ್ಕೊಂಡು ಪ್ರಶಾಂತ ಅಣ್ಣನ ಜೊತೆಗೆ ಹೋಗಿ ಇಂಜೆಕ್ಷನ್ ಹಾಕ್ಸ್ಕೊಬಂದು ಅದಕ್ಕೆ 3 ದಿವಸ ಜ್ವರ, ಎಷ್ಟು ಅನ್ವಾಸತ್ತಿದ್ದೀನಿ. ಅವತ್ತು ನನ್ನ ಕೂಟ ಇರಲಿಲ್ಲ. ಈಗ ನೀವಾಗ ಮಾವ ಏನು ಕತೆ ಹೇಳ್ಕೊಂಡು ಮಗಿಗೆ 2 ತಿಂಗಳು ತುಂಬಿತು, ದೇವಸ್ಥಾನಕ್ಕೆ ಹೋಗೋಣ 3ನೇ ತಿಂಗಳು ಬಿದ್ದದೆ ಅಂತ ನಾನು ಅಂದರೆ ಅದಕ್ಕೂ ಜೊತೆಗಿಲ್ಲ. ಈಗೇನಾಗೋಯ್ತು? ನಾನೇ ನಿನ್ನೊಬ್ಳನ್ನೇ ಬಿಟ್ಟೋಗಿದ್ದೀನಿ. ನಿಮ್ಮ ಅವ್ವ ಅಪ್ಪ ನಿಮ್ಮ ಅಣ್ಣ ಅದಕ್ಕೆ ಮನೇಲಿ ಇಷ್ಟು ಚೆನ್ನಾಗಿದ್ದೀರಿ, ಅದಕ್ಕೆ ತಾನೇ ನಾನು ಇಲ್ಲಿಗೆ ಬರ್ದಂಗೆ ಅಲ್ಲಿ ಸೇರ್ಕೊಂಡಿದ್ದು. ಬಿಡು, ಅವರೆಲ್ಲ ಅವರೇ ನೋಡ್ಕೋತಾರೆ ಅಂತ. ಬಿಟ್ಬಿಡಿ, ನಮ್ಮ ಸುದ್ದಿ ನಿಮ್ಗೆ ಯಾಕೆ? ಯಾರೋ ಅಪ್ಪನ ಮನೇಲಿ ಎತ್ತೋರೆ ಸಾಕೋರೆ ನೋಡ್ಕೋತಾರೆ. ನೀವು ನಿಮ್ಮ ಕೆಲಸದಲ್ಲೇ ಬಿಜಿಯಾಗಿರ್ತೀರಿ. ಹೆಂಡ್ತಿ ಮಕ್ಕಳು ಎಲ್ಲ ಒಂದು ಕಡೆ ಅವರೇ ಏನಾರ ಆಯ್ತು ಅಷ್ಟೇ ತಾನೇ. ನಿಮಗೆಲ್ಲ ನಮ್ಮ ಚಿಂತೆ ಇದ್ದದ? ನಿಮಗೆ ನಿಮ್ಮವ್ರದೇ ಚಿಂತೆ. ನೋಡು ಶಶಿ, ಸ್ಯಾನೆ ಮಾತಾಡ್ತಿದ್ಯಾ? ನಾನು ಕೆಲಸ ಇತ್ತು, ಸುಮ್ ಸುಮ್ಕೆ ಬರ್ದಿರ ಇರಲಿಲ್ಲ. ಮಗನೂ ನೀನು ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತಲೇ ಇವಾಗ ಬಂದಿದ್ದು. ಈಗ ನೋಡು, ನೀನು ಹಿಂಗೆ ನನ್ನ ಮನ್ಸು ನೋಯ್ತಾ ಇರೋದ್ರೆ ನಾನು ಒಂದು ನಿಮಿಷನೂ ಇಲ್ಲಿ ಇರೋಕ್ಕಿಲ್ಲ. ನನಗೆ ಇಷ್ಟೊಂದು ಯಾರ ಹತ್ರನೂ ಹೇಳಿಸ್ಕೊಂಡು ರೂಢಿಲ್ಲ. ಓಹೋ, ಹೋಗ್ಬೇಕು ಅಂತಲೇ ಬಂದಿರಂಗದೆ. ನಿನ್ಗೆ ಯಾಕೋ ಇವತ್ತು ಪಿತ್ತ ಎತ್ಕದೆ. ನಾನು ಇಲ್ಲಿದ್ದು ಜಗಳ ಆಡೋಕೆ ನಂಗೆ ಇಷ್ಟ ಇಲ್ಲ. ನಾನು ಹೊಂಟೆ. ನಿನ್ಗೆ ಯಾವಾಗ ಸಿಟ್ಟಳಿತದೋ ಅವಾಗ ಫೋನ್ ಮಾಡು. ಓಹೋ, ಹೊಂಟೆ ಬಿಟ್ರಾ? ಕೋಪದಲ್ಲಿ ಎರಡು ಮಾತಾಡೋಂಗೂ ಇಲ್ವಾ ನಾನು ನಿಮಗೆ? ನಾನು ಅಲ್ಲಿಲ್ಲದೆ ಇರೋದು ಸ್ಯಾನೆ. ಇರಲಿ.